200 ಜುಮ್ಕ ಹೊಡೆದಾಕ್ಬಿಟ್ಟು 50 ರೂಪಾಯಿ ಕೊಟ್ಬಿಟ್ಟು ಹೋಗಿದ್ದಾರೆ. ಹಿಂಗೆ ಹೊಡೆದೋಗೋದನ್ನ ಯಾಕೆ ಸೇಲ್ ಮಾಡ್ತೀರಾ ಅಂತ ಕೇಳ್ತಾರೆ. ಕೇಳಿದ್ರೆ ಎಂಥ ಜನಗಳಿದ್ದಾರೆ ನೋಡಿ.
Hi, hello, good morning. ಇವತ್ತು 119ನೇ ದಿನದ vlog. ಸೊ ನೈಟೆಲ್ಲ ಜರ್ನಿ ಮಾಡಿ ಬಂದು ನಿಜವಾಗ್ಲೂ ಸ್ಟಾಲು ಹಾಕೋಕ್ಕೆ ಎಲ್ಲ ಒಂದಷ್ಟು ರೆಡಿ ಮಾಡಿದ್ದೀವಿ. ಬಟ್ ರೆಡಿ ಮಾಡಿದ್ರೂ ಕಂಪ್ಲೀಟಾಗಿ ಜೋಡ್ಸೋಕ್ಕಾಗಿಲ್ಲ. ಯಾಕಂದರೆ ಬಂದು ಜೋಡಿಸೋ ಹೊತ್ತಿಗೆ ಅಲ್ಲೆಲ್ಲ ಮೆಟ್ಲುಗಳು ಹತ್ತಿ, ಮತ್ತು ನಾವು ಬಂದು ಊಟ ತಿಂದಿಲ್ಲ. ಮಧ್ಯಾಹ್ನ ಬೇರೆ ನಿನ್ನೆ ಅದು ಇದು ಕೆಲಸ ಮಾಡ್ಕೊಂಡು ನಾನು ಊಟನೇ ತಿಂದಿಲ್ಲ. ನೋಡಿದ್ರೆ ಇಲ್ಲಿ ಊಟದ ವ್ಯವಸ್ಥೆ ಏನೂ ಇರಲಿಲ್ಲ. ಯಾಕಂದರೆ ಅಷ್ಟು ಲೇಟಾಗಿ ಯಾವಾಗ ಇಲ್ಲಿ ಬರೋ ಹೊತ್ತಿಗೆ 10:30 10:45 ಮೇಲೆ ಆಗ್ಬಿಟ್ಟಿತ್ತು. ಸೊ ಊಟದ ವ್ಯವಸ್ಥೆನೂ ಇರಲಿಲ್ಲ. ಆಮೇಲೆ ಇವನು ರಾಮಕೃಷ್ಣನ್ ಕಳಿಸಿ ನಾನು ಇದನ್ನು ತರಿಸ್ಕೊಂಡೆ. ಸೊ ಊಟ ತಂದ್ಬಿಟ್ಟು ನಾನು ಅವನು ಇಬ್ಬರು ತಿಂದು, ಅದ್ರ ಜೊತೆಲಿ ಇನ್ನೊಬ್ರು ಬಂದುಬಿಟ್ಟಿದ್ರು, ಅವರಿಗೂ ಶೇರ್ ಮಾಡ್ಕೊಂಡು ತಿಂದು. ಸೊ ಊಟ ಮುಗ್ದಾದ್ಮೇಲೆ ಒಂದಷ್ಟು ಜೋಡಿಸ್ತು, ಬಟ್ ಕಂಪ್ಲೀಟಾಗಿ ಜೋಡಿಸಿಲ್ಲ. ಈಗ ನೋಡಿದ್ರೆ ಬೆಳಗ್ಗೆನೇ ಮಳೆ ಬರ್ತೈತೆ ಶಿವಮೊಗ್ಗದಲ್ಲಿ. ಸೊ ಏನೋ ಹೋಗಿದ್ದ ಕಡೆ ಎಲ್ಲ ಬರೀ ಮಳೆನೇ ಬರ್ತೈತೆ. ಮಳೆ ಸ್ವಲ್ಪ ನಿಂತರೆ ಒಳ್ಳೆಯದು, ಯಾಕಂದರೆ ಇವಾಗ ಜನ ಬರಬೇಕು ಅಂದರೆ ನಿಲ್ಲಬೇಕು ಸ್ಟಾಲ್ಗೆ. ನೋಡೋಣ ಏನಾಗುತ್ತೆ ಮುಂದೆ ಅಂತ. ಇವಾಗ ರೆಡಿ ಆಗಬೇಕು, ಮುಖ ತೊಳೆದ್ಬಿಟ್ಟು ಹೋಗಿ ಸ್ಟಾಲಲ್ಲಿ ಒಂದಷ್ಟು ರೆಡಿ ಮಾಡಿ ಇಟ್ಕೋತೀನಿ.
ಆ್ಯಕ್ಚುಲಿ ಕೆಳಗಡೆ ನಮಗೆ ರೂಮ್ ಸಿಕ್ಕಿಲ್ಲ ಅಂತೇಳಿ ಮೇಲೆ ಕಳಿಸ್ಬಿಟ್ಟಿದ್ರು. ಸೊ ಮೇಲಿಂದ ಕೆಳಗಡೆ ಇಳಿಯೋಕ್ಕೆ ಒಬ್ರನ್ನ ಹುಡುಕ್ಬೇಕಾಗಿತ್ತು. ಅದಕ್ಕೆ ನೋಡ್ತಾ ಇದ್ವಿ ಯಾರಾದರೂ ಬರ್ತಾರಾ ಅಂತ. ನೋಡಿದರೆ ಯಾರೂ ಬರ್ತಾಯಿಲ್ಲ. ಆಮೇಲೆ ಕೆಳಗಡೆ ಕಳಿಸಿ ಅವ್ರನ್ನ ಹುಡ್ಕೊಂಬಾರಪ್ಪ ಒಬ್ರನ್ನ ಅಂತ ಹೇಳಿದೆ. ಸೊ ಸದ್ಯಕ್ಕೆ ಒಬ್ಬರು ಸಿಕ್ಕಿದ್ರು. ಸೊ ಕೆಳಗಡೆ ಇಳಿದ್ಬಿಟ್ಟು ಬರಬೇಕು. ಜೀವನ ಅನ್ನೋದು ಅಷ್ಟು ಸುಲಭ ಅಲ್ಲ. ಕಷ್ಟದ ಮೇಲೆ ಕಷ್ಟ ಎಲ್ಲ ನಿಭಾಯಿಸಿನೇ ಒಂದೊಳ್ಳೆ ದಿನ ಬರುತ್ತೆ ಅನ್ನೋ ಪ್ರಯತ್ನ. ಸೊ ಎಷ್ಟೇ ಕಷ್ಟ ಆದರೂ ಎಲ್ಲನೂ ಮೆಟ್ಟಿ ನಿಲ್ಲಬೇಕು ಅನ್ನೋದು ಒಂದು ನನ್ನ ಆಸೆ. ಸೊ ಇಲ್ಲಿವರೆಗೂ ಅದನ್ನೇ ಮಾಡ್ಕೊಂಡು ಬಂದಿದ್ದೀನಿ. ಸೊ ಎಂಥ ಸಾಹಸ ಆದರೂ ಮಾಡೋದು ಲೈಫ್, ಜೀವನ ಅನ್ನೋದೇ ಆ ಥರ ಇರುತ್ತೆ. ನನಗೆ ಎಷ್ಟೋ ಜನ ಹೇಳ್ತಾರೆ, ಯಾಕೆ ಲೈಫ್ನ ಇಷ್ಟೊಂದು ರಿಸ್ಕ್ ಇದ್ರೂ ಇದನ್ನೆಲ್ಲ ಮಾಡ್ತೀಯ, ಯಾಕೆ ಮಾಡ್ತೀಯ ನೀನು ಅಂತ. ಸೊ ಅವ್ರಿಗೆ ಗೊತ್ತಿಲ್ಲ, ನನ್ನ ಲೈಫು ನನ್ನದೇ ಜೀವನ, ನಾನು ಒಂಟಿಯಾಗೆ ಬದುಕ್ತಾ ಇರೋದು, ನನ್ನನ್ನು ಯಾರೂ ನೋಡ್ಕೊತಾ ಇಲ್ಲ, ನೀನು ಆರಾಮಾಗಿ ಮಲ್ಕೊ ಅಂತ ಹೇಳೋರಿಲ್ಲ. ಎಲ್ಲ ನೋವು ನಲಿವುಗಳನ್ನ ನನ್ನಷ್ಟು ನಾನೇ ಹಂಚ್ಕೊಂಡು ನಾನೇ ಬದುಕಬೇಕು. ಸೊ ಅದಕ್ಕೆ ಇಷ್ಟು ಬಂಡ ಧೈರ್ಯ ಮಾಡಿ ಬದುಕ್ತಾ ಇದ್ದೀನಿ. ಈ ಟೈಮಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿನ್ನ ಕೈಲಿ ಯಾರು ಏನಾಗಲ್ಲ ಅಂತ ಏನಾದರೂ ಹೇಳಿದರೆ ನನ್ನ ಕೈಲಿ ಆಗೇ ಆಗುತ್ತೆ, ನೀವು ಅಷ್ಟು ಮಾಡಿದ್ರೆ ನಾನು ಇಷ್ಟಾದ್ರು ಮಾಡಿ ತೋರಿಸ್ತೀನಿ ಅಂತ ಅವ್ರ ಮುಖಕ್ಕೆ ಹೊಡ್ದಂಗೆ ಹೇಳಬೇಕು ಅಷ್ಟೆ. ಸೊ ಅದೊಂದು ನಂದು ಲೈಫ್ ಸ್ಟೈಲಲ್ಲಿ ನಾನು ತುಂಬ ಬದಲಾಯಿಸ್ಕೊಂಡು ಬದುಕ್ತಾ ಇದ್ದೀನಿ ಅಂದರೆ, ಸೊ ಅಷ್ಟು ನಾನು ಪ್ರಯತ್ನ ಪಟ್ಟು ಛಲ ಬಿಡ್ದೇ ಹೋರಾಟ ಮಾಡ್ತಾಯಿದ್ದೀನಿ ನನ್ನ ಲೈಫಲ್ಲಿ. ಯಾರೋ ಒಬ್ಬರು ನನಗೆ ಹೇಳಿದರು, ಸೊ ನಿನ್ನ ಕೈಲಿ ಏನೂ ಆಗಲ್ಲ, ಮಲಗಿರೋದು ಬಿಟ್ಟರೆ ನಿನ್ನ ಕೈಲಿ ಏನೇನೂ ಆಗಲ್ಲ ಅಂತ. ಸೊ ಇವತ್ತು ಅವರು ನನ್ನ ಕದ್ದು ನನ್ನ ವೀಡಿಯೋ ನೋಡ್ತಾಯಿದ್ದಾರೆ. ಸೊ ಅವರಿಗೆ ಒಂಥರ ನಾಚಿಕೆ ಆಗ್ತಾಯಿದೆ ಇವಾಗ, ಇಂಥವಳೊಬ್ಳು ಏನೋ ಒಂದು ಮಾಡ್ತಿದ್ದಾಳಲ್ಲ, ಎಲ್ರಿಗೂ ಎಷ್ಟೋ ಜನಕ್ಕೆ ಏನೋ ಒಂದು ತೋರಿಸ್ಕೊಡ್ತಿದ್ದಾಳಲ್ಲ ಅಂತ ಹೊಟ್ಟೆ ಉರ್ಕೊತಾ ಇದ್ದಾರೆ. ನನಗೆಲ್ಲ ಆವಾಗ ಮಲಗಿರೋ ಟೈಮಲ್ಲಿ ಅಂದು ಆಡಿ ಉಗ್ದೋರೆಲ್ಲ ಇವತ್ತು ನನ್ನ ವೀಡಿಯೋ ನೋಡ್ಬಿಟ್ಟು ಆಶ್ಚರ್ಯ ಪಡ್ತಿದ್ದಾರೆ. ಸೊ ಅವ್ರಿಗೆ ಹೇಳೋದು ಒಂದೇ ಮಾತು, ಯಾರ ಕೈಲಿ ಏನಾಗಲ್ಲ ಅಂತ ಹೇಳಿರ್ತೀರಲ್ಲ, ಅವ್ರ ಕೈಲಿ ಏನೋ ಒಂದು ಆಗುತ್ತೆ ಅಂತ ಮಾಡಿದಾಗಲೇ ನಿಮ್ಗಳಿಗೆ ಗೊತ್ತಾಗೋದು. ಸೊ ಒಂದು ಹುಲ್ಕಡ್ಡಿನೂ ಒಂದು ಸಹಾಯಕ್ಕೆ ಬರುತ್ತೆ ಅಂತಾರಲ್ಲ, ಹಂಗೆ ಲೈಫು.
ಅದ್ರ ಇಯರಿಂಗ್ಸ್ ಅಲ್ಲೇ ಇಟ್ಬಿಡ್ಕೊ.
ಈಗ ಹರಿಬಿಡೋದು ಅಂತಾರೆ, ಅದು ನಾನೊಂದ್ಸಲಿ ಹರಿಬಿಟ್ರೆ ಒಂದು 25,000 30,000 ಲಕ್ಷ ಓಡುತ್ತೆ. ನಿಮಗೆಲ್ಲ ಜನತೆ ಬಂದು ಖರೀದಿಯನ್ನು ಮಾಡಲಿ ಅಂತೇಳಿ ನಾನು ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ನಮಸ್ಕಾರ.
ಹೇಳಿ ಅವರು ಕೂಡ ಬಂದಿದ್ದಾರೆ. ಅವರ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಬೆಂಗಳೂರಿಂದ ಇಲ್ಲಿವರೆಗೂ ನಿಜವಾಗ್ಲೂ 300 ಕಿಲೋಮೀಟರ್ ಇದೆ. ಟ್ರೈನ್ ಜರ್ನಿಲಿ ನಾನು ನಿನ್ನೆ ರಾತ್ರಿ ಅಷ್ಟೇ ರೀಚ್ ಆದೆ ಇಲ್ಲಿಗೆ. ಸೊ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ದೊಡ್ಡವರಿಗೂ ನನ್ನ ನಮಸ್ಕಾರಗಳು. ಮತ್ತೆ ನಾನು ಇಂಡಿಪೆಂಡೆಂಟ್ ಆಗಿ ಇವತ್ತು ಒಂದು ಟೆರಕೋಟಾ ಜ್ಯುವೆಲರಿ ಮಾಡ್ತಾ ಇದ್ದೀನಿ. ಆಕ್ಚುಲಿ ಇದು 5 ವರ್ಷದಿಂದ ನನಗೆ ಆಕ್ಸಿಡೆಂಟ್ ಆಗಿ ಈ ಥರ ಆಗಿದ್ದು, ಸ್ಪೈನ್ ಇಂಜುರಿ ಆಗಿದೆ. ಬೆನ್ಮೂಳೆ ಮುರಿದು ಅಲ್ಲಿರೋ ನರಗಳು ಯಾವುದೇ ವರ್ಕ್ ಮಾಡದೆ ನಂಗೆ ಅರ್ಧ ಬಾಡಿ ಸ್ವಾಧೀನ ಇಲ್ಲ. ಸೊ ಅರ್ಧ ಬಾಡಿ ಇದ್ದು ವೇಸ್ಟ್ ಅನ್ನೋ ತರ ಇದೆ. ಬಟ್ ಇವತ್ತು ನನಗೆ ಫ್ಯಾಮಿಲಿ ಅಂತ ಯಾರು ಇಲ್ಲ, ಎಲ್ಲ ಈ ತರ ನನಗೆ ಬಿಟ್ಟೋದ್ರು. ಬಟ್ ನಾನು ಬದುಕ್ತಾ ಇದ್ದೀನಿ, ಇಂಡಿಪೆಂಡೆಂಟ್ ಆಗಿದ್ದೀನಿ. ನಮ್ಮಂತವ್ರಿಗೆ ಯಾರು ಅಯ್ಯೋ ಅನ್ನೋಕ್ಕಿಂತ ಅವಕಾಶಗಳನ್ನ ಕೊಡಿ ಅಂತ ಕೇಳ್ಕೊತೀನಿ. ಕೆಲವೊಬ್ರು ಕೆಲಸಗಳು ಮಾಡ್ತಿದ್ದಾರೆ, ಅವ್ರಿಗೆ ಸರಿಯಾಗಿರುವಂತ ಅವಕಾಶಗಳು ಸಿಗ್ತಾ ಇಲ್ಲ. ಇವಾಗ ಸೋಮೇಶ್ವರ್ ಸರ್ ಕಡೆಯಿಂದ ನನಗೆ ಫ್ರೀ ಸ್ಟಾಲ್, ಇದು ಎರಡನೇ ಸ್ಟಾಲ್ ನಾನು ಮಾಡ್ತಾ ಇರೋದು. ತುಮಕೂರಲ್ಲಿ ಫಸ್ಟ್ ಸ್ಟಾಲ್ ಮಾಡಿದ್ದೆ. ಯಾಕಂದ್ರೆ ನನಗೆ ಸ್ಟಾಲ್ಗೆ ಕಟ್ಟೋಷ್ಟು ಅಮೌಂಟ್ ಇರಲಿಲ್ಲ. ನಾನು ಇವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ನನ್ನ ವಿಡಿಯೋಸ್ನೆಲ್ಲ, ಅಂದ್ರೆ ನಾನು ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ವಿಡಿಯೋಸ್ ಎಲ್ಲ ಮಾಡ್ತೀನಿ, vlog ಮಾಡ್ತೀನಿ, 11,000 ಫಾಲೋ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ದೀನಿ. ಸೊ ಕೆಲವೊಬ್ರು ನಮ್ಮಂತವ್ರು ಆಕ್ಟಿವ್ ಇರಲ್ಲ, ಅಂಥವ್ರಿಗೆ ಕೆಲಸ ಗೊತ್ತು, ಬಟ್ ಎಲ್ಲಿ ಮಾಡಿ ಎಲ್ಲಿ ಸೇಲ್ ಮಾಡ್ಬೇಕು ಏನೂ ಗೊತ್ತಿರಲ್ಲ. ಬಟ್ ಇವ್ರು ನನ್ಗೊಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಇವತ್ತು ನಾನು ಎರಡನೇ ಸ್ಟಾಲ್ ಹಾಕಿದ್ದೀನಿ ಅಂತ ನಿಜವಾಗ್ಲೂ ಖುಷಿಯಾಗಿ ಹೇಳ್ತೀನಿ. ಫಸ್ಟ್ನೇ ಸ್ಟಾಲ್ ನನಗೆ ಅನ್ಕೊಂಡಷ್ಟು ನನಗೆ ಪ್ರಾಫಿಟ್ ಅಂತ ಅನಿಸ್ತು. ಬಟ್ ಯಾಕಂದ್ರೆ ಈ ತರ ಇರೋರು ಒಬ್ರು ವರ್ಕ್ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಬೆನ್ಮೂಳೆ ಮುರಿದು ನಂಗೆ ಆಪರೇಷನ್ ಆಗಿರೋದ್ರಿಂದ ಕೂರೋದೇ ಕಷ್ಟ. ಬಟ್ ಇವತ್ತು ನಾನು ಮನೆ ನಿಭಾಯಿಸ್ಕೊಂಡು ಆ ತಿಂಗಳಿಂದ ನನ್ನ ಲೈಫ್ ಸ್ಟೈಲ್ ನೋಡಿದ್ರೆ ನಿಜವಾಗ್ಲೂ ಅದನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ ಇವತ್ತು. ಅವತ್ತೆಲ್ಲ ಆಶ್ರಮದಲ್ಲಿದ್ದು ಇವತ್ತು ಒಂದು ಮನೆಗೆ ಒಂದು 4,000 ಬಾಡಿಗೆ ಕಟ್ಟು ನನ್ನ ಲೈಫ್ ಸ್ಟೈಲ್ನ ನಾನು ಒಬ್ಬನೇ ನಾನು ಅಡುಗೆ ಮಾಡ್ಕೊಂಡು ತಿನ್ನೋದ್ರಿಂದ ಹಿಡಿದು ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಪ್ರತಿ ಒಂದು ಕೆಲಸ ಮಾಡ್ಕೊಂಡು ಇವತ್ತು ನಾನು ಲೈಫ್ ಸ್ಟೈಲ್ ನಿಭಾಯಿಸ್ತಾ ಇದ್ದೀನಿ. ಸೊ ಕೆಲವೊಬ್ರಿಗೆ ಅವಕಾಶಗಳಿರುತ್ತೆ, ಕೆಲವೊಬ್ರಿಗೆ ಅವಕಾಶಗಳು ಸಿಗಲ್ಲ. ಬಟ್ ಇವರು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬಾ thanks ಹೇಳ್ತೀನಿ. ಮುಕ್ತಾ ಮ್ಯಾಮ್ ಫಸ್ಟ್ ನನ್ನ ಪರಿಚಯ ಆಗಿದ್ದು, ಅವ್ರಾದ್ಮೇಲೆ ನನಗೆ ಸೋಮೇಶ್ವರ್ ಸರ್ ಪರಿಚಯ ಆಗಿದ್ದು. ಇವರಿಬ್ಬರಿಗೂ ತುಂಬಾ thanks ಹೇಳ್ತೀನಿ ನಾನು. ಇದು ಎರಡನೇ ಸ್ಟಾಲು ನನಗೆ. ಸೊ ಎಲ್ರಿಗೂ ಧನ್ಯವಾದಗಳು. ನೀವು ಇವಾಗ ನಂದು ಸೆಕೆಂಡ್ ಬ್ಯಾಚ್ ಸ್ಟೂಡೆಂಟ್ ಅಂತ ಹೇಳಿದ್ರಲ್ಲ, ಸೊ ಮಾತಾಡಿ.
ಹಾ, ನಾನು Savita madam second batch student Bharathi ಅಂತೇಳಿ ಸಿರ್ಸಿಯಿಂದ. ಅವರು ನೋಡಕ್ಕೆ ಅಂತ ಅಲ್ಲಿಂದ ಬಂದೆ. ಶಿವಮೊಗ್ಗ ಮೇಳದಲ್ಲಿದ್ದಾರೆ ಅಂತ ಗೊತ್ತಾಗ ನಂಗೆ ತುಂಬಾ ಖುಷಿ ಆಯ್ತು. ನನ್ನ ಫ್ರೆಂಡು ನಾನು ಇಬ್ರು ಒಟ್ಟಿಗೆ ಬಂದಿದ್ದೀವಿ ಅಕ್ಕನ್ ನೋಡಕ್ಕೆ. ಹಾಯ್. ಇದೇ ತರದ್ದು ನೋಡು.
ನನ್ನ ಬದುಕಿನಲ್ಲಿ ಏನನ್ನ ಒಳ್ಳೇದು ಮಾಡಿಸಬೇಕು ಅದನ್ನು ನೀನು ಮಾಡಿಸು ನನ್ನ ಜೊತೆಗಾರನಾಗಿ. ನನ್ನ ದೇಹದಲ್ಲಿ ಕೊಟ್ಟಿರುವ ಬಲ ನಿಂದು, ಬುದ್ಧಿ ನಿಂದು, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ, ತನು ನಿನ್ನದೋ ಜೀವನ ನಿನ್ನದೋ, ಅನುದಿನದಲ್ಲಿ ಬಾಹು ಸುಖ ದುಃಖ ನಿನ್ನದಯ್ಯ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲೋ. ಇದನ್ನೇ ಸಮರ್ಪಣೆ. ಈ ಸಮರ್ಪಣಾ ಭಾವ ನಿಮ್ಮಲ್ಲಿ ಬಂತು, ಈ ಶರಣಾಗತಿ ಬಂತು, ನೀವಿನ್ನೆಂದೂ ಈ ದುಃಖದ ಸಮಾಜಕ್ಕೆ ಬರೋದಿಲ್ಲ. ನಿರಂತರ ಸಂತೋಷ ಸಮೃದ್ಧಿಗಳ ಸರದಾರರಾಗ್ತೀರಿ. ಎತ್ತರ ಎತ್ತರ ನಿಮ್ಮ ಬದುಕು ಸಾಗುತ್ತೆ. ನನ್ನ ಬದುಕು.
200 ಜುಮ್ಕ ಹೊಡೆದಾಕ್ಬಿಟ್ಟು 50 ರೂಪಾಯಿ ಕೊಟ್ಬಿಟ್ಟು ಹೋಗಿದ್ದಾರೆ. ಹಿಂಗೆ ಹೊಡೆದೋಗೋದನ್ನ ಯಾಕೆ ಸೇಲ್ ಮಾಡ್ತೀರಾ ಅಂತ ಕೇಳ್ತಾರೆ. ಕೇಳಿದ್ರೆ ಎಂಥ ಜನಗಳಿದ್ದಾರೆ ನೋಡಿ.
ಆಲ್ರೆಡಿ ಒಬ್ಬರು ಹೊಡ್ದಾಕ್ ಹೋಗಿದ್ರು ಒಂದು ಜುಮ್ಕನ, ಇನ್ನೊಬ್ಬರು ಹೊಡೆದಾಕಿದ್ರು. ಸೊ ಅದಕ್ಕೆ ಅವ್ರ ಹತ್ರ ನಾನು ಈ ಥರ ನೀವೇ ನೋಡೋಕೆ ಹೋಗಿ ಹೊಡೆದಾಕಿದ್ದಲ್ವ, ಅದು ಕಿವಿಗೆ ಹಾಕೊಂಡು ನೋಡೋಕೆ ಹೋಗಿ ಹೊಡೆದಾಕಿದ್ದು, ಸೊ ನಿಮ್ಮದೇ ಫಾಲ್ಟ್ ಇರೋದು, ಅಮೌಂಟ್ ಕೊಡಿ ಅಂತ ಕೇಳಿದರೆ 50 ರುಪೀಸ್ ಕೈಗಿಟ್ಬಿಟ್ಟು ಬೈದು ಹೋದರು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ. ಈಗ ಮಣ್ಣಿನ ಮಡಿಕೆ ಒಡೆದೋಗುತ್ತೆ ಅಂತ ಗೊತ್ತಿರುತ್ತೆ, ಆದರೂ ನೀವು ಅದನ್ನು ತೊಗೊಂಬಂದು ಯೂಸ್ ಮಾಡಲ್ವ ಅಂದರೆ ನಾವು ಮಣ್ಣಿನ ಮಡಿಕೆ ತೊಗೊಳ್ಳೋದೇ ಇಲ್ಲ, ಹಂಗೆ ಹಿಂಗೆ ಅಂತ ಒಂಥರ ರ್ಯಾಶಾಗಿ ಮಾತಾಡೋರು. ಸಿಕ್ಕಾಪಟ್ಟೆ ಬೇಜಾರಾಯಿತು. ನನ್ನ ಪರಿಸ್ಥಿತಿ ನಾನು ಕಷ್ಟಪಟ್ಕೊಂಡು ಏನೋ ಒಂದು ಮಾಡ್ಕೊಂಡು ಬದುಕ್ತಾಯಿದ್ದೀನಿ, ಬಟ್ ಒಡೆದೋಗುತ್ತೆ ಅಂತ ಹೇಳ್ಬಿಟ್ಟು ಆ ಕಲೆಗೊಂದು ಬೆಲೆ ಇಲ್ಲ ಅಂದಮೇಲೆ ಏನಕ್ಕೆ ಮನುಷ್ಯ ಅಂತ ಅನಿಸುತ್ತೆ. ಆಗಿನ ಕಾಲದಲ್ಲೆಲ್ಲ ಮಣ್ಣಿನ ಮಡಿಕೆನೇ ಯೂಸ್ ಮಾಡ್ದೇ ಇವರು ಬೆಳೆದ್ಬಿಟ್ರಾ ಅಂತ ಅನಿಸುತ್ತೆ. ಆವಾಗೆಲ್ಲ ಸ್ಟೀಲು ಇದೆಲ್ಲ ಬಂದ್ಬಿಟ್ಟಿತ್ತಾ, ಅಲ್ಯೂಮಿನಿಯಮ್ ಎಲ್ಲ. ಸೊ ನೋಡಿ, ಹಳೆ ಕಾಲದವ್ರದ್ದು ಎಲ್ಲನೂ ಮರೆತು ಇವತ್ತು ಒಡೆದೋಗೋದ್ರ ಬಗ್ಗೆ ಮಾತಾಡ್ತಿದ್ದಾರೆ ಜನ.
ಈ ಕಡೆ ಹೊಡೆದಿದ್ದೀನಿ.
ಅಲ್ಲಿ ನೋಡಿ, ಮಲ್ಲೆ ಹಾಕಿದೆ.
ಈ ಕಡೆ ಹೊಡೆದಿದ್ದೀನಿ. ಸಾಂಬಾರು ಪ್ಲೇಟ್ ಇಲ್ವಲ್ಲ, ತಿನ್ನೋಕ್ಕೆ ಕಷ್ಟ ಆಗ್ತೈತಿ ಇಲ್ಲಿ. ಇವತ್ತಿನ ಓಲೆ ಹಾಕ್ಕೊಂಡಿರೋದು. ಸೊ ಇವತ್ತು ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟೈತಿ. ಬೆಳಗ್ಗೆಯಿಂದ ಅನ್ನ ತಿಂದಿರೋದು ಹಿಂಗಾಗ್ಬಿಟ್ಟಿದ್ದೀನಿ ನೋಡಿ. ಕೆಲಸ ಮಾಡಿ ಮಾಡಿ ನಂಗೆ ಆಗ್ಬಿಟ್ಟೈತೆ. ಬೆಳಗ್ಗೆನ ಕೂತು ಕೂತುನೇ ತುಂಬ ಸುಸ್ತಾಗ್ಬಿಟ್ಟೈತೆ. ಇವತ್ತಿನ vlog ಮುಗೀತು. ಎಲ್ರಿಗೂ ಬಾಯ್, ಗುಡ್ ನೈಟ್. ಅಲ್ಲಿಡಪ್ಪ.